ಇದು ಸದ್ಯ ನಮ್ಮ ತೆಕ್ಕಲಕೋಟೆಯಲ್ಲಿರುವಂಥ ಕೋಟೆಯ ದುಸ್ಥಿತಿ. ಇಲ್ಲೊಂದು ಶಾಲೆ ಇದೆ. ಆ ಶಾಲೆ ಗೋಡೆ ಕೂಡ, ಅಂದರೆ ಮೆಟ್ಟಿಲು ಕೂಡ ಗೋಡೆಗೆ ಅಂಟ್ಕೊಂಡೇ ಇದೆ. ಆಮೇಲೆ ಇಲ್ಲಿನ ಕೋಟೆಗೂ ಕೂಡ ಸರಿಯಾದ ರಕ್ಷಣೆ ಇಲ್ಲ ಅನ್ನೋದಕ್ಕೆ ಎಲ್ಲ ಶಾಲೆಗಳು, ಶೌಚಾಲಯ ಎಲ್ಲವೂ ಕೂಡ ಗೋಡೆ ಪಕ್ಕದಲ್ಲೇ ಇದ್ದಾವೆ. ಜೊತೆಗೆ ಈ ಕೋಟೆಗೆ ಏನಾದರೂ ಎಂಟ್ರೆನ್ಸ್ಗೆ ಏನಾದರೂ ರಕ್ಷಣೆ ಇದೆ ಅಂತ ನೋಡಿದ್ರೆ ಅದು ಕೂಡ ಇಲ್ಲ. ಎಲ್ಲ ಕಸ ಕಡ್ಡಿ, ಮೇಲೆಲ್ಲ ವೇಸ್ಟೇಜ್ನ ಸ್ಟೋರೇಜ್ ಮಾಡೋಕ್ಕೆ ಇರುವಂಥ ಪ್ಲೇಸ್ ಥರ ಆಗಿದೆ. ಅದಲ್ಲದೆ ಒಳಗಡೆ ಜ್ಞಾನವನ್ನು ಹಂಚುವಂಥ ಶಾಲೆಗಳಿದ್ದಾವೆ, ಆದರೆ ಸರಿಯಾದ ರಕ್ಷಣೆಯೇ ಇಲ್ಲ ಇಲ್ಲಿ. ಎಲ್ಲ ಗೋಡೆ ಬಿದ್ದೋಗಿದೆ. ಸುತ್ತಲೂ ಕೂಡ ಮರಗಳು ಬೆಳೆದು ತನ್ನ ಅಸ್ತಿತ್ವವನ್ನೇ ಕಳ್ಕೊಳ್ಳೋ ಸ್ಥಿತಿಯಲ್ಲಿದೆ ನಮ್ಮ ಕೋಟೆ. ಸದ್ಯಕ್ಕೆ ಇರುವಂಥ ದುಸ್ಥಿತಿಯನ್ನು ಅದು ತನ್ನ ನೋವನ್ನು ತಾನೇ ಅನುಭವಿಸ್ಬೇಕಷ್ಟೇ ಈ ಕೋಟೆ. ಜಸ್ಟ್ ಇದು ಒಂದು ಸ್ಯಾಂಪಲ್ ವಿಡಿಯೋ ಅಷ್ಟೇ. ನೀವೇ ಬನ್ನಿ ಒಮ್ಮೆ ಈ ಕೋಟೆ ನೋಡ್ರಿ, ನಿಮಗೆ ಗೊತ್ತಾಗತ್ತೆ.